ಮಂಗಲಂ ಚರಣಿತಿ ಬೋಧಾಯ ಮಂಗಲಂ ಗುರುರೂಪಧಾರಾಯ ಗುರುರಾಜಿರಾಜಾಯ ಮರ ಚರಣಿತಿ ಬೋಧಾಯ ಮಂಗಲಂ ಗುರುರೂಪಧಾರಾಯ ಗುರುರಾಜಿರಾಜಾಯ ಪರಿಪೂರ್ಣ ದೇಹಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಭವಮೂಲಭಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಕಾಶಿ.
ನೋಡ್ರಿ. ಸೌಕರ್ ಏನ್ರಿ? ಸ್ವಲ್ಪ ಮ್ಯಾಗ ನೋಡ್ರಿ.
ಭಾಳ ಮ್ಯಾಕ್ ಎತ್ಕೊಡ್ರಿ.
ಕೆಲಸ ಮಾಡಿದ್ದೀವಿ. ಅದರಲ್ಲಿ ಸ್ವಲ್ಪ ಕ್ವಾಂಟಿಟಿ ವೇರಿಯೇಷನ್ ಆಗಿರೋದ್ರಿಂದ, ಆಮೇಲೆ ಇಲ್ಲಿ ಬಂದಂಥ ಪ್ರವಾಹದಿಂದ ಸ್ವಲ್ಪ ಕ್ವಾಂಟಿಟಿ ವೇರಿಯೇಷನ್ ಆಯಿತು. ಆ ವೇರಿಯೇಷನ್ ಪರ್ಪಸ್ಗೆ ಈ ಅಪ್ರೋಚ್ ರೋಡನ್ನು ನಾವು ಅಡಿಷನಲ್ ಆಗಿ ತಗೋಬೇಕಾಯ್ತು. ಈ ಅಪ್ರೋಚ್ ರೋಡ್ ಅಂದ್ರೆ ಈಗ ನಾವು ಬಿಟ್ಟಿರೋ ಸ್ಥಾನದಿಂದ ಇಲ್ಲಿ ಮುಂದೆ SH ಬರುತ್ತೆ, ಸ್ಟೇಟ್ ಹೈವೇ ಬರುತ್ತೆ. ಅದಕ್ಕೂ ಅಡವಿಹಾಳ ವಿಲೇಜ್ ಮುಖಾಂತರ ಹೋಗಿ ಕನೆಕ್ಟ್ ಆಗುತ್ತೆ. ಆ ಕನೆಕ್ಟ್ ಆಗೋ ಒಂದು ಕೂಡು ರಸ್ತೆ ಮತ್ತು ಅಲ್ಲಿ ಏನು ಒಂದು ಸ್ಟಾರ್ಟಿಂಗ್ ಅಲ್ಲಿ ಸರ್ಕಲ್ ಇಂದ ಜಂಕ್ಷನ್ ವರೆಗೂ ರಸ್ತೆ 5.5 ಮೀಟರ್ ಬಿಡ್ತಿದೆ. ನಮ್ ಸ್ಟ್ಯಾಂಡರ್ಡ್ ಬಿಡ್ತಿರೋದು 7.5 ಮೀಟರ್ ಎರಡು ಲೇನಿಗೆ. ಸೊ ಅದನ್ನು ಸಹಿತ 5.5 ಇದ್ದಿದ್ದನ್ನ ಎರಡು ಲೇನ್ ಮಾಡಕ್ಕೆ ಇದರಲ್ಲಿ ಅಳವಡಿಸಿಕೊಂಡಿದ್ದೀವಿ. ಈ ಕಾಮಗಾರಿನ ಒಟ್ಟು 940 ಲಕ್ಷಗಳಿಗೆ ಎಸ್ಟಿಮೇಷನ್ ಮಾಡಿ ಸ್ಯಾಂಕ್ಷನ್ ತಗೊಂಡಿದ್ದೀವಿ. ಇದಕ್ಕೆ ಗುತ್ತಿಗೆದಾರರು 815 ಕೋಟಿಗೆ ಗುತ್ತಿಗೆಯನ್ನ ನೀಡಿ, ಅವರ ಒಂದು ದರ ನೀಡಿ, ಅದು ಎಲ್ಲ ನಮ್ಮ ಇದರಲ್ಲಿ ಡಿಸೈಡ್ ಆಗಿ ಅವರ ಕ್ವಾಲಿಫಿಕೇಶನ್ ಪ್ರಕಾರ ಅವರನ್ನ ರೋಗಿ ಅಂತೇಳಿ ಅವ್ರ ಕಾಂಟ್ರಾಕ್ಟರ್ಗೆ ಗುತ್ತಿಗೆ ಫಿಕ್ಸ್ ಮಾಡಲಾಗಿದೆ. ಸೊ ಈ ಕಾಮಗಾರಿ ಬೇಸಿಕಲಿ ಇಲ್ಲಿಂದ ಅಡವಿಹಾಳಕ್ಕೆ ಜಂಕ್ಷನ್ ಮಾಡೋದು, ಮತ್ತೆ ಆ SH ಎರಡು ಕಡೆ ಏನಾಗುತ್ತೆ, ಇದು 7.5 ಮೀಟರ್ ಇದೆ, ಅದು SH 5.5 metre ಇದೆ. ಸೊ ಸಡನ್ ಆಗಿ ನಾವು ಟೂ ವೇ ಹೋಗಿ ಒನ್ ವೇ ಆದ್ರೆ ಆಕ್ಸಿಡೆಂಟ್ ಆಗೋ ಚಾನ್ಸ್ ಇರ್ತವೆ. ಅದನ್ನ ಗ್ರಾಜುವಲಿ ನಾವು ಮರ್ಜ್ ಮಾಡಬೇಕಾಗತ್ತೆ, ಗ್ರಾಜುವಲಿ ಕೂಡ್ಸ್ಬೇಕಾಗತ್ತೆ. ಅದಕ್ಕೆ ಅಕ್ಕಪಕ್ಕ ಒಂದು 100 100 ಮೀಟರ್ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೇವೆ ಆ SH ಗೆ. ಪ್ಲಸ್ ಇದು ಒಂದು ರೋಡು, ಇದು ಪೂರ್ತಿ ರೋಡು 7.5 ಮೀಟರ್ ಇದೆ. ಅಕ್ಕಪಕ್ಕ 2.5 ಮೀಟರ್, 2.5 ಮೀಟರ್ ಪಾದಚಾರಿ ಮಾರ್ಗ ಬರುತ್ತೆ. ಟೋಟಲ್ 12.5 ಮೀಟರ್ ರೋಡ್ ಬರುತ್ತೆ. ಅದೇನು ಬ್ರಿಡ್ಜ್ ಇದೆ, ಸೇಮ್ ರೋಡ್ ಕಂಟಿನ್ಯೂ ಆಗುತ್ತೆ. ಆಮೇಲೆ ಅಲ್ಲಿ 5.5 ಮೀಟರ್ದನ್ನ 7.5 ಮೀಟರ್ ಮಾಡೋಕೆ ಪ್ರಸ್ತಾವನೆ ಮಾಡಿದ್ದೀವಿ. ಈಗ ಮಾನ್ಯ ಶಾಸಕರು ಇದನ್ನ ಈಗ ಭೂಮಿ ಪೂಜೆ ಮಾಡಿದ್ದಾರೆ. ಇದರ ನಂತರ ಕೆಲಸ ಪ್ರಾರಂಭ ಆಗುತ್ತೆ.